ಈಗ ದೇವಸ್ಥಾನ ಗುಡಿ ಗುಂಡಾರ ವಿಚಾರದಲ್ಲಿ ನಾವು ಯಾವತ್ತೂ ರಾಜಕೀಯ ಮಾಡಬಾರ್ದು. ಯಾಕಂದರೆ ದೇವರು ದೇವ್ರನ್ನ ರಾಜಕೀಯಕ್ಕೆ ಉಪಯೋಗಿಸ್ಕೊಂಡ್ರೆ ನಾವು ಯಾವತ್ತೂ ಒಂದು ನಮ್ಮ ಧರ್ಮದಲ್ಲಿ ಯಾವತ್ತು ದ ದೇವ್ರನ್ನ ರಾಜಕೀಯಕ್ಕೆ ಉಪಯೋಗಿಸ್ಕೋಬಾರ್ದು, ಅದು ಒಳ್ಳೇದಾಗೋದಿಲ್ಲ ಅಂತೇಳಿ ನಮ್ಮ ಎಲ್ಲ ಹಳೆ ಕಾಲದಲ್ಲಿ ಪೂರ್ವಜರೆಲ್ಲರೂ ಹೇಳ್ತಿರ್ತಾರೆ. ಇವತ್ತು ಆ ಕುಟೀರ ಬಂದ್ಬಿಟ್ಟು ಸರ್ಕಾರದ್ದು, ಯಾರೋ ಒಂದೆರಡು ದಿವಸ ಬಂದು ಐ ಬಿಯಲ್ಲಿ ಮಲಗ್ತಾರಪ್ಪ, ಅವ್ರು ಹೋಗ್ತಾರೆ. ಒಂದು ಎರಡು ಮೂರು ದಿವಸ ಆದಮೇಲೆ ಒಂದು ಐ ಬಿಗೆ ಏನೋ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಏನೇನೋ ಆದ್ರೆಗಿನ ಅವ್ರನ್ನೇನೋ ಮಾಡ್ಬೇಕಂತಲೇ ಸರ್ಕ್ಯೂಟ್ ಆಗಿರುತ್ತಾ? ಸರ್ಕಾರದ ಜಾಗದಲ್ಲಿ ಇವ್ರು ಹೋಗಿದ್ದಾರೆ. ಒಂದು ಎರಡು ದಿವಸ ಅವರು ಶಾಸಕರಾದಂಥವ್ರು ಅದೇ ಏರಿಯಾಕ್ಕೆ ಶಾಸಕರಾಗಿರ್ತಾರೆ. ಅಲ್ಲಿ ಅವರು ವಾಸ್ತವ ಮಾಡಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಮಾಲೆಧಾರಣೆ ಮಾಡಿಕೊಂಡು ಅಲ್ಲಿ ಒಂದು ಎರಡು ದಿವಸ ಇದ್ದು ಅಲ್ಲಿ ಅವರು ಹೊರಟ ಮೇಲೆ ಏನೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಈಗ ನೋಡಿ, ಎಲೆ ಎಲೆಕ್ಟ್ರಿಫಿಕೇಷನ್ ಆಗಿರ್ಬೋದು, ಎಲ್ಲನ ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು, ಅದೇನಿದೆ ಸರ್ಕಾರದ ಮಟ್ಟದಲ್ಲಿ ನಮ್ಮವರು ತನಿಖೆ ಮಾಡಿ ಏನು ನಡೆದಿದೆ ಅಂತೇಳಿ ವಾಸ್ತವಾಂಶ ಬಿಚ್ಚಿಡ್ತಾರಲ್ಲ. ಯಾರೇ ಯಾರೇ ಪುಣ್ಯಕ್ಷೇತ್ರದಲ್ಲಿ ಯಾರೇ ಇಂಥ ಕೆಲಸ ಮಾಡಿದ್ರು ಅವ್ರಿಗೆ ಕಠಿಣ ಶಿಕ್ಷೆ ಆಗ್ತದೆ. ಅದು ಸರ್ಕಾರದ ಜಾಗ, ಅದು ನಮ್ಮ ಪ್ರಾಪರ್ಟಿ, ಜನರ ದುಡ್ಡಿಂದ ಕಟ್ಟಿದ ಪ್ರಾಪರ್ಟಿ. ಅದನ್ನು ಅದು ಯಾರೋ ಓನ್ ಪ್ರೈವೇಟ್ ಪ್ರಾಪರ್ಟಿ ಏನಲ್ಲ. ಅದೇನು ಸರ ಎಲೆಕ್ಟ್ರಿಫಿಕೇಷನಿಂದ ಆಗಿದೆನಾ, ಆ್ಯಕ್ಸಿಡೆಂಟಿಂದ ಆಗಿದೆನಾ, ಯಾರೋ ಬೇಕಂತ ಮಾಡಿದಾರೋ ಅದು ನೋಡಬೇಕು. ಅದು ಬಿಟ್ಟು ಆ ಪುಣ್ಯಕ್ಷೇತ್ರದನ್ನು ಕೂಡ ನಾವು ರಾಜಕೀಯವಾಗಿ ಉಪಯೋಗಿಸ್ಕೊಂತೀವಿ ಅಂದರೆ ಅದು ನನಗೆ ನನ್ನ ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ಒಳ್ಳೇದಲ್ಲ ಅನಿಸುತ್ತಪ್ಪ. ಮತ್ತು ಅವ್ರವ್ರದ್ದು ಅವ್ರವ್ರಿಗೆ ಬಿಟ್ಟಿದ್ದು.
ಒಪಿನಿಯನ್ ಇದೆ ಸರ್.
ಇಲ್ಲ, ಈಗ ರಾಜಕೀಯದಲ್ಲಿ ಹೆಂಗಂತಂದರೆ ಎಲ್ಲರೂ ಏನೋ ಒಂದು ಇನ್ಸಿಡೆಂಟ್ ನಡೆದ ತಕ್ಷಣ ಮಿನಿಸ್ಟ್ರಿಗೆ, ಎಮ್ ಎಲ್ ಎ ಅವ್ರಿಗೆ ಸರಿ ಇಲ್ಲ, ಇಂಥವೆಲ್ಲ ಕಾಮನ್. ಪ್ರತಿದಿನ ರಾತ್ರಿ ಆಗಿದ ತಕ್ಷಣ ಎರಡು ಮೂರು ಗಂಟೆ ಮಾತಾಡ್ತೀವಿ ನಾವು ಫೋನಲ್ಲಿ. ಅಂದರೆ ರಾಜಕೀಯ ವಿಚಾರ ಒಂದೇ ಅಲ್ಲ, ನಮ್ಮ ಪರ್ಸನಲ್ ಲೈಫ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು. ನಾವು ನಮ್ಮ ಮಂತ್ರಿಗಳು ಇಷ್ಟು ಕ್ಲೋಸ್ ಇದೀವಿ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಹಂಗೆ ರಾಜಕೀಯ ಜೀವನದಲ್ಲಿ ನಾವು ಮಾಡ್ತಿರೋದೇ ಒಂದಿರುತ್ತೆ, ಜನ ಅನ್ಕೊಳೋದೇ ಒಂದು ರೀತಿಯಲ್ಲಿರುತ್ತೆ.
ಸರ್, ಈಗ ಒಂದು ಚರ್ಚೆ ಆಗ್ತಾ ಇದೆ.
ಸರ್, ಯಾವುದು ಡಿಫ್ರೆನ್ಸಸ್ ಡಿಫ್ರೆನ್ಸಸ್ ಏನಾದ್ರು ಇದೆಯಾ?
ಯಾವತ್ತು ಯಾವತ್ತು ನಾನು
ಎಸ್ಪೆಷಲಿ ಮೇಯರ್ ಆಯ್ಕೆ ಬಗ್ಗೆ.
ಏನೂ ಡಿಫ್ರೆನ್ಸಸ್ ಇಲ್ಲ. ಯಾವತ್ತಾದರೂ ನಮ್ಮ ಮಂತ್ರಿಗಳು ಎಷ್ಟು ಫ್ಲೆಕ್ಸಿಬಲ್ ಇದ್ದಾರೆ ಅಂತಂದರೆ, ಅಣ್ಣ ಇಂಥ ಕೆಲಸ ನನಗೆ ಆಗ್ಬೇಕಂದ್ರೆ ಆಯ್ತು ಬರತ್ತೆ ನೀನು ಮಾಡ್ಕೊಂಡು ಹೋಗಪ್ಪ, ಇಂಥದ್ದು ಇಂಥ ಆಫೀಸರ್ ಬಳ್ಳಾರಿಗೆ ಬರ್ಬೇಕಂದ್ರೆ ಆಯ್ತಪ್ಪ ಬರಲಿ ಒಳ್ಳೇದಾಗಲಿ ಅಂತೇಳಿ ನನಗೆ ಅಷ್ಟು ಫ್ಲೆಕ್ಸಿಬಲ್ ಫ್ಲೆಕ್ಸಿಬಲ್ ಆಗಿ ನಮ್ಮನ್ನೆಲ್ಲ ನಡ್ಕ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಯಾವತ್ತೂ ನನಗಾಗಲಿ ನಾಗೇಂದ್ರಣ್ಣ ಅವ್ರಿಗಾಗಲಿ ಡಿಫ್ರೆನ್ಸ್ ಅನ್ನೋದು ನೀವು ಕ್ರಿಯೇಟ್ ಮಾಡಿದ ಡಿಫ್ರೆನ್ಸ್ ಹೊರತು ನಮ್ಮ ನಡುವೆ ಯಾವ ಡಿಫ್ರೆನ್ಸ್
ಸರ್, ಅಲ್ಲ, ಡಿಫ್ರೆನ್ಸ್ ಇಲ್ಲ ಅಂದ್ರೆ ಯಾಕೆ ಸರ್ ಡಿಲೇ ಆಗ್ತಾ ಇದೆ?
ಎರಡು ಬಾರಿ ಮುಂದೂಡಿತ್ತಲ್ಲ
ಡಿಲೇ
ಬಹುಮತ ಇದೆ
ಸರ್.
ಯಾಕೆ ಸರ್? ಅಂದ್ರೆ ಬಹುಮತ ಇದೆ, ಎಲ್ಲ ಇದೆ ಸರ್, ಯಾಕೆ ಡಿಲೇ ಆಗ್ತಾ ಇದೆ?
ಬಹುಮತ ಇದೆ ಸರ್, ಎಲ್ಲ ಇದೆ.
ಹೇಳಿದ್ರಲ್ಲ ಮಂತ್ರಿಗಳು ಆರ್ ಸಿ ಅವರು ಎರಡು ಸಾರಿ ಮುಂದಕ್ಕೆ ಹಾಕಿದ್ದಾರೆ ಕಾರಣಾಂತರಗಳಿಂದ ಅಂತೇಳಿ. ಈ ಸಾರಿ ಎಲೆಕ್ಷನ್ ಡೇಟ್ ನಡೆಯುತ್ತೆ, ಯಾವಾಗ ನಡೆದ್ರೂ ಕೂಡೋದು ಕಾಂಗ್ರೆಸ್ ಅಲ್ಲ.
ಮೀಸಲಾತಿ ಹೋಗ್ಬಿಟ್ಟಿದೆ ಸರ್, ಮೀಸಲಾತಿ ಕಾಯ್ದೆ.
ಅಂದ್ರೆ ನಿಮ್ಮಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದ್ದದಕ್ಕೆ ಸ್ವಲ್ಪ ಡಿಲೇ ಆಗ್ತದೆ.
ಇಲ್ಲ, ಆಕಾಂಕ್ಷೆಗಳಂದ್ರೆ ಈಗ ನಮ್ಮ ಕುಟುಂಬ ಇರುತ್ತೆ. ಈಗ ಬಸವಣ್ಣ ನಿನಗೇನಿರುತ್ತೆ, ನಾನು ಈ ಚಾನಲ್ ಆಗಿದ್ದೀನಿ, ಎನ್ ಡಿ ಟಿ ವಿಗೆ ಹೋದರೆ ಭಾಳ ಚೆನ್ನಾಗಿರುತ್ತಪ್ಪ ಅಂತ ನಿನಗೊಂದು ಆಸೆ ಇರುತ್ತೆ. ಇನ್ನೊಬ್ರಿಗೆ ಏನಿರುತ್ತೆ, ಈ ಚಾನಲ್ ಆಗಿದ್ದೀನಿ ನಾನು ಇನ್ನೂ ಅದು ಡೆಲ್ಲಿ ಮಟ್ಟದ ಚಾನಲ್ಗೆ ಹೋದರೆ ಇನ್ನೂ ನನಗೆ ಎಲಿವೇಶನ್ ಸಿಕ್ಕುತ್ತೆ ಅನ್ನೋದು ಒಂದೊಂದು ಆಸೆ ಇರುತ್ತೆ. ಪ್ರತಿಯೊಬ್ಬರಿಗೂ ಒಂದೊಂದು ಆಸೆ ಇರುತ್ತೆ. ಅದೇ ರೀತಿಯಲ್ಲಿ ಅವ್ರಿಗೂ ಆಸೆ ಇರುತ್ತಲ್ಲ ಪ್ರತಿಯೊಬ್ಬರಿಗೆ. ಈಗ ನಾನು ಹೆಂಗೆ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದ ತಕ್ಷಣ ಎಮ್ ಎಲ್ ಎ ಆಗ್ಬೇಕಂತೇಳಿ ಇಚ್ಛೆ ಪಟ್ಟನು, ಅವರು ಪಾಪ ಕಾರ್ಪೊರೇಟರ್ ಆದಮೇಲೆ ನಾನೊಂದು ಮೇಯರ್ ಆಗೋಣ ಅಂತೇಳಿ ಇಚ್ಛೆ ಪಟ್ಟಿರ್ತಾರೆ.
ಸರ್, ನಿಮ್ಮ ಇಚ್ಛೆ ಯಾರು ಆಗ್ಲಿ ಅನ್ನೋದು ನಿಮ್ಮ
ಅವ್ರನ್ನೊಂದು ಪಾರ್ಟಿ ಪಾರ್ಟಿ ಯಾರು ಡಿಸಿಷನ್ ಮಾಡಿದ್ರೆ ಅವರೇ ನನ್ನ ಕ್ಯಾಂಡಿಡೇಟ್.
ಸರ್, ಒಂದ್ ಕಡೆ.
ಸರ್, ಈಗ ಪಾರ್ಟಿ ಹೈಕಮಾಂಡ್ ಡಿಸಿಷನ್ final ಈಗ ನಿನ್ನೆ ಮೀಟಿಂಗ್, ನಿನ್ನೆದು ಮೀಟಿಂಗ್ ಎಸ್ಪೆಷಲಿ.
ಯಾವಾಗಲೂ ನಮ್ಮ ನಿನ್ನೆ ಮೀಟಿಂಗ್ ಅಂತಲ್ಲ, ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವಾಗಲೂ ಹೈಕಮಾಂಡ್ದೇ ಫೈನಲ್ ಡಿಸಿಷನ್. ಹೈಕಮಾಂಡ್ ಯಾವ ಥರ ಮಾಡುತ್ತಂತಂದರೆ ಪ್ರತಿಯೊಬ್ಬರನ್ನ ಕರೆದು ನಿಮ್ಗೆ ಯಾರು ಬೇಕಪ್ಪ ಮೇಯರು, ಯಾರು ಜಾಸ್ತಿ ಮಂದಿ ಮೇಯರ್ನ ಬೇಕನ್ಕಂತಾರೋ ಅಂಥವ್ರನ್ನ ಒಮ್ಮತದಿಂದ ಕೂಡಿಸಿ ನೋಡಪ್ಪ ಇಷ್ಟು ಮಂದಿಗೆ ಇವ್ರು ಬೇಕಂತಿದ್ದಾರೆ, ಇವ್ರಿಗೆ ಇಷ್ಟಪಟ್ಟಿದ್ದಾರೆ, ಇವ್ರು ಸರ್ ಅವಕಾಶ ಕೊಡೋಣ, ಇನ್ನೂ ಭಾಳಷ್ಟು ಅವಕಾಶಗಳು ಬರುತ್ತಂತೇಳಿ ಹೈಕಮಾಂಡ್ ಹೇಳುತ್ತೆ. ಅದನ್ನೇ ನಾವು ಇವ್ರಿಗೆಲ್ಲ ರವಾನಿಸಿ ನಾವು ಎಲೆಕ್ಷನ್ ಮಾಡ್ತೀವಿ. ಇಂದ ನೋಡ್ತಿದ್ದೀರಿ, ಈಗ ನಾವು ಗೆದ್ದಾಗಿಂದ ಮೇ ಕಾರ್ಪೊರೇಷನಲ್ಲಿ ನಮ್ಮ ಕ ಗೆದ್ದಾಗಿಂದ ಫಸ್ಟ್ ಟೈಮ್ ಮೇಯರ್ ಆದ ಆಗೋ ಟೈಮ್ಗೂ ಅಧ್ಯಕ್ಷರದೊಂದು ಒಪಿನಿಯನ್ ತಗೊಂಡು ನಾವೆಲ್ಲ ಮಾಡ್ತಿದ್ವಿ. ಸೆಕೆಂಡ್ ಟೈಮು ಆ ಥರನೇ ಹಿಂಗೆ ತ್ರಿವೇಣಿ ಅವ್ರು ಮಾಡ್ಬೇಕಂದಾಗ ಕೂಡ ಅಧ್ಯಕ್ಷರದಾಗ ಎಲ್ಲರೂ ಹೋಗಿ ಮಾತಾಡ್ಕೊಂಡು ಒಂದು ಮೀಟಿಂಗ್ ಮಾಡ್ಕೊಂಡು ಮಾಡಿದ್ವಿ. ಇದೇ ತಿ ಅದೇ ರೀತಿಯಲ್ಲಿ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಈ ಮೇಯರ್ ಎಲೆಕ್ಷನ್ ಹೆಂಗೆ ಹೆಂಗೆ ಮಾಡೋಣ, ಏನು ನಡೀತಿದೆ, ಎಲ್ಲ ವಾಸ್ತವಾಂಶ ಏನಿದೆ ಅಂತ ಎಲ್ಲ ತಿಳ್ಕೊಂಡ್ರು. ಅದರ ಪ್ರಕಾರವಾಗಿ ನಾವು ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ಅದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗಿ ಅಂತ ಅಂದರು.
ನಿಮ್ಮಲ್ಲಿ ಮೂರು ಜನ ನಾಮಿನೇಷನ್ ಹಾಕಿದ್ರು. ಸೊ ಈಗ ಒಮ್ಮತದ ಅಭ್ಯರ್ಥಿ ಆಯ್ಕೆ ಆಗುತ್ತೆ ಸರ್ ನಿನ್ನೆ ಸಭೆಯಲ್ಲಿ ಮುಂದೆ.
ನೂರಕ್ಕೆ ನೂರು ಆಗುತ್ತೆ. ಯಾವಾಗ ನಿನ್ನೆ ಸಭೆ ಮುಂಚೆ ಅಲ್ಲ, ಯಾವಾಗ ಎಲೆಕ್ಷನ್ ನಡೆದ್ರು ಯಾರು ಪಾರ್ಟಿ ಡಿಸಿಷನ್ ಮಾಡುತ್ತೋ ಅವರೇ ಮೇಯರ್ ಆಗ್ತಾರೆ, ಬೇರೆಯವ್ರು ವಿಡ್ರಾವಲ್ ಮಾಡೇ ಮಾಡೇ ಮಾಡ್ತಾರೆ.